ಮಂಗಳೂರು ನಗರದಲ್ಲಿ ಮತ್ತೆ ಫ್ಲೆಕ್ಸ್ ಹಾವಳಿ, ತ್ವರಿತ ಕಾರ್ಯಾಚರಣೆ ನಡೆಸಬೇಕೆಂದು ಸಾರ್ವಜನಿಕರ ಆಗ್ರಹ. ಮಂಗಳೂರು ನಗರದಲ್ಲಿ ಮತ್ತೆ ಫ್ಲೆಕ್ಸ್ ಹಾವಳಿ ಶುರುವಾಗುವ ಸಾಧ್ಯತೆ ಹೆಚ್ಚಾಗಿದ್ದು, ಈ ಮೂಲಕ ಮತ್ತೆ ಅದೇ ಚಾಳಿ ಮುಂದುವರಿದಿದೆ. ಮಹಾನಗರ ಪಾಲಿಕೆ ಇವುಗಳ ಮೇಲೆ ಕಣ್ಣಿಟ್ಟು ತ್ವರಿತ ಕಾರ್ಯಾಚರಣೆ ನಡೆಸಬೇಕೆಂದು ಸಾರ್ವಜನಿಕರು ಆಗ್ರಹ ವ್ಯಕ್ತಪಡಿಸಿದ್ದಾರೆ. ಕೆಲವು ತಿಂಗಳುಗಳ ಹಿಂದೆ ನಿರಂತರ ಕಾರ್ಯಾಚರಣೆಯ ಮೂಲಕ ಮಂಗಳೂರು ನಗರವನ್ನು ಫ್ಲೆಕ್ಸ್ ಮುಕ್ತಗೊಳಿಸುವಲ್ಲಿ ಪಾಲಿಕೆಯು ಯಶಸ್ವಿಯಾಗಿತ್ತು. ಆದರೆ ಮುಂಗಾರು ಆರಂಭದ ಬೆನ್ನಲ್ಲೇ ಈ ಕಾರ್ಯಾಚರಣೆಯ ವೇಗ ಕುಗ್ಗಿತ್ತು. ಇದೀಗ ಮತ್ತೆ ಅದೇ ಕಡೆಗಳಲ್ಲಿ ಫ್ಲೆಕ್ಸ್ಗಳು ಎದ್ದು ನಿಂತಿವೆ. ನಗರದ ಪುರಭವನದ ಸನಿಹ ಫ್ಲೆಕ್ಸ್ಗಳು ಪ್ರತ್ಯಕ್ಷವಾಗಿದ್ದು, ಪಾಲಿಕೆ ವತಿಯಿಂದ ತೆರವು ಕಾರ್ಯವಾಗಿಲ್ಲ. ಅದೇ ರೀತಿ ನಗರದ ಕೆಲವು ಕಡೆಗಳಲ್ಲಿ, ನಗರದ ಹೊರಭಾಗಗಳಲ್ಲಿ ಫ್ಲೆಕ್ಸ್ಗಳು ತಮ್ಮ ಹಾವಳಿಯ ಆರಂಭದ ಮುನ್ಸೂಚನೆಯನ್ನ ನೀಡಿದೆ. ಪಾಲಿಕೆ ಕಾರ್ಯಾಚರಣೆಯಿಂದ ನಗರ ಸ್ವಚ್ಛಗೊಂಡಿದೆ. ತೆರವು ಕಾರ್ಯವನ್ನ ನಿರಂತರವಾಗಿ ಮುಂದುವರಿಸುವುದಾಗಿ ಪಾಲಿಕೆ ಅಧಿಕಾರಿಗಳು ತಿಳಿಸಿದ್ದರು. ಅದರಂತೆ ಒಂದೆರಡು ತಿಂಗಳುಗಳ ಕಾಲ ನಿರಂತರ ತೆರವುಗೊಳಿಸುವ ಕಾರ್ಯವೂ ಆಗಿತ್ತು. ಬಳಿಕ ಕಾರ್ಯಾಚರಣೆಯ ವೇಗ ತಗ್ಗಿದೆ. ಅಲ್ಲಲ್ಲಿ ಫ್ಲೆಕ್ಸ್ಗಳು ತಲೆ ಎತ್ತಿದೆ. ಪ್ರತ್ಯಕ್ಷವಾದ ಫ್ಲೆಕ್ಸ್ಗಳಿಗೆ ಕಡಿವಾಣ ಹಾಕದಿದ್ದರೆ ಮತ್ತೊಮ್ಮೆ ನಗರ ಫ್ಲೆಕ್ಸ್ಗಳಿಂದ ರಾರಾಜಿಸಲಿದೆ. ಈ ಫ್ಲೆಕ್ಸ್ಗಳಿಂದ ಸಂಚಾರಕ್ಕೆ ತೊಡಕಾಗುತ್ತದೆ. ಪಾಲಿಕೆ ಅದು ಅಕ್ರಮ ಫಲಕ ಎಂದು ಒಂದು ವಾಕ್ಯದಲ್ಲಿ ಹೇಳಿ ಜಾರಿಕೊಳ್ಳುತ್ತದೆ. ನಾಗರಿಕರು ತನ್ನದಲ್ಲದ ತಪ್ಪಿಗೆ ಆಸ್ಪತ್ರೆಗೆ ಖರ್ಚು ಭರಿಸಬೇಕಾಗುತ್ತದೆ. ಇಷ್ಟೇ ಅಲ್ಲ, ಈ ಫ್ಲೆಕ್ಸ್ಗಳು ವಾಹನ ಚಾಲಕರ ದೃಷ್ಟಿಗೂ ಅಡ್ಡಿಯಾಗುತ್ತದೆ.